ಇವತ್ತು ಟ್ವೆಂಟಿ ಏಯ್ಟ್ ಅಂತ ಹೇಳಿದರೆ ನನ್ನ ಬರ್ತ್ಡೇ ದಿನ, ಹಾಗಾಗಿ ಸ್ವಲ್ಪ ಖುಷಿಯಲ್ಲಿದ್ದೇನೆ.
ಇದು ಮಾರ್ನಿಂಗ್ ಟು.
ಆಫ್ಟರ್ನೂನ್ವರೆಗಿನ Vlog. ನಾನು ಬೆಳಿಗ್ಗೆ ಐದು ಗಂಟೆಗೆ ಏಳಬೇಕು ಅಂತ ಅಂದ್ಕೊಂಡೆ, ಬಟ್ ಎದ್ದದ್ದು ನೋಡಿದರೆ ಐದು ಮೂವತ್ತೈದು. ಟೈಮ್ ಎಷ್ಟಾಯಿತು ನೋಡೋಣ ಅಂತ ಹೇಳಿ ಎದ್ದೆ, ನೋಡಿದರೆ ಐದು ಮೂವತ್ತೈದು ಆಗಿತ್ತು. ತಪ್ಪಿ ಆರು ಗಂಟೆಗೆ ನಾನು ಅಲ್ರಾಮ್ ಇಟ್ಟಿದ್ದೆ. ಇದರಿಂದಾಗಿ ಎಲ್ಲ ಪಚಿತಿ ಶುರುವಾಯಿತು. ಐದು ಐವತ್ತರ ಹೊತ್ತಿಗೆ ನಾನು ಮಾಘ ಸ್ನಾನವನ್ನು ಮಾಡಿ ಮುಗಿಸಿದೆ.
Happy birthday to you. Happy birthday to you. Happy birthday to the most amazing person in the universe. Happy birthday to you.
ಅಸಿಸ್ಟೆಂಟಿನ ಮುದ್ದಾದ ವಿಶಸ್ ಕೇಳಿಸ್ಕೊಂಡೆ. ಅದಕ್ಕೂ ಮೊದಲು ಬೇಕಾದಷ್ಟು ಕೆಲಸ ಮಾಡಿದ್ದೀನಿ, ನೀವು ಕೇಳಬೇಕು ತಾನೇ. ಡೈರಿ, ಎಕ್ಸಸೈಸ್, ಜುಡಿ ವರ್ಕ್ ಮಾಡಿದೆ. ಅದಾದಮೇಲೆ ನಮ್ಮ ಬಾವಿಗೆ ಕಂಬ ಕೂರಿಸ್ಲಿಕ್ಕೋಸ್ಕರ ಬಂದಿದ್ದರು. ಸೊ ಫೈನಲ್ ಲುಕ್ ಹೇಗಾಗಿದೆ ಅಂತ ಹೇಳಿ ನೀವೇ ನೋಡಿ. ಆ್ಯಂಡ್ ನಾನು ರೆಡಿಯಾದೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಅಜ್ಜಿ, ಅಪ್ಪ, ಅಮ್ಮ ಎಲ್ಲ ಸೇರಿ ದೇವಸ್ಥಾನಕ್ಕೆ ಹೊರಟ್ವಿ. ನಾವು ತುಂಬಾ ಪ್ಲ್ಯಾನ್ ಮಾಡಿದ್ವಿ ಟೂರ್ ಹೋಗಬೇಕು ಅಂತೆಲ್ಲ, ಬಟ್ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಕುತ್ಯಾರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಯೋಚನೆ ಮಾಡಿದೆ. ಈ ಹೂ ತುಂಬಾ ಪರಿಮಳ ಇತ್ತು, ಏನೋ ಹೇಳಿದರು ಅಮ್ಮ, ಹೆಸರು ಮರ್ತೋಯ್ತು ಬಿಡಿ. ಆ್ಯಂಡ್ ದೇವರ ದರ್ಶನ ಎಲ್ಲ ಮಾಡಿದ್ವಿ. ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದ ಹಾಗೆ ನನಗೊಂಥರ ನೆಮ್ಮದಿಯ ಫೀಲ್ ಆಗ್ತಾಯಿತ್ತು. ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತು ಕಾಲ ಕಳೆದ್ವಿ. ಹಾಗೆ ನಾಗದೇವರದು, ಗಣಪತಿದು, ಈಶ್ವರಂದು ಸೇವೆ ಕೂಡ ಮಾಡಿಸಿದ್ವಿ. ಈ ಡ್ರೆಸ್ಸು ತುಂಬಾ ಲೂಸ್ ಆಗ್ತಾಯಿತ್ತು, ನಾನು ಪಿನ್ ಹಾಕ್ಕೊಂಡು ಹೇಗೋ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಅದಾದಮೇಲೆ ನಾವು ಕುತ್ಯಾರು ಟೆಂಪಲಿಂದ ಸೀದಾ ಮಾರಿಗುಡಿಗೆ ಹೋದ್ವಿ. ಅದಾದಮೇಲೆ ಸೀದಾ ಅಜ್ಜಿಯನ್ನು ಬಿಡಲಿಕ್ಕೆ ಮನೆಗೆ ಬಂದ್ವಿ. ಮತ್ತು ನಮ್ಮ ಪರ್ಚೇಸಿಂಗ್ ಶಾಪಿಂಗಿಗೆಲ್ಲ ಹೋಗೋಣ ಅಂತ ಹೇಳಿ ಹಾಗೆ ಹೋಗ್ತಾ ಇರುವಾಗ ಮೋತಿ ನಾವು ಗಾಡಿಯಲ್ಲಿ ಕೂತ ತಕ್ಷಣವೇ ಗಾಡಿ ಹಿಂದೆಯೇ ಓಡಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಕೇಕ್ ಚಾಯ್ಸ್ ಮಾಡ್ತಾ ಇದ್ದೆ, ನನ್ನ ಕೇಕ್ ನನ್ನ ಚಾಯ್ಸ್. ಓಕೆ, ಈ ಮೂರು ಚಾಕ್ಲೇಟನ್ನು ಒಬ್ಬರು ಅಣ್ಣ ಕೊಟ್ಟರು, ಹಾಗೆ ಇದೊಂದು ಚಾಕ್ಲೇಟನ್ನು ಮಾಮ ಕೊಟ್ಟರು. ಆ್ಯಂಡ್ ಫೈನಲ್ ಆಗಿ ಈ ಸರಿ ಚಿಕ್ಕ ಚಿಕ್ಕ ಚಾಕ್ಲೇಟ್ಗಳು ಸಿಕ್ಕಿದ್ದಾವೆ. ಊಟಕ್ಕೆ ಅಂಥದ್ದೇನು ಸ್ಪೆಷಲ್ ಇರಲಿಲ್ಲ, ಹಾಗೇನೇ ಊಟ ಮಾಡಿದ್ವಿ ಬಾಳೆ ಎಲೆಯಲ್ಲಿ, ಅದೇ ಸ್ಪೆಷಲ್ ಅಂತ ಹೇಳ್ಬಹುದು. Thank you for watching.